Taarak Mehta ka Ooltah Chashmah.
Bapuji,
ಅದು ಕಟ್ಟಾಯ್ತು. ಮಾಂಜ ನಂದು ತುಂಬಾ ಗಟ್ಟಿ ಇದೆ, ಕಟ್ ಮಾಡತ್ತೆ ಎಲ್ರು ಪಟಾನು.
ಏ ಹಲೋ,
Bapuji.
ಅಯ್ಯೋ, ಇದೇನಿದು Tappu, ನಾವೆಲ್ರೂ ಅದಾಗ್ಬಿಟ್ಟಿದೀವಿ. ಅದು ಅಯ್ಯೋ, ಅದೇ ಇರುತ್ತಲ್ಲ ಅದು ಕಂಬಿಗಳ ಹಿಂದೆ.
ಅದೇನಮ್ಮ? ಕಳ್ಳ. Two into two is equal to four. ನಾವೆಲ್ಲ ಇವಾಗ ಕಳ್ರ.
ಅಯ್ಯೋ, ಕಳ್ಳ ಅಲ್ಲ, ಕಳ್ಳ ಅಲ್ಲ. ಅಯ್ಯೋ ಅಯ್ಯೋ, ಅದ್ ಅದೇ ಅದಿರುತ್ತಲ್ಲ ಪಂಜರದಲ್ಲಿ ಕಾಳುಗಳನ್ನ ಹಾಕ್ತಿವಲ್ಲ.
ಏನು ಹಕ್ಕಿನ? Two and half into two and half equals to five. ಈಗ ನಮ್ಮನ್ನ ಹಕ್ಕಿ ಅಂತಿದ್ದೀರಾ ನೀವು? ಅಯ್ಯೋ ಅಮ್ಮ, ನಾವು ಇದ್ರಲ್ಲಿ ಮೊದ್ಲೇ ಬಂದಿ ಆಗಿದ್ದೀವಿ. ಅದು ಅಲ್ಲದೆ ನೀವು
ಹಾ ಬಂದಿ, ನಾವೆಲ್ರೂ ನಮ್ದೇ ಮಾಂಜಾದಲ್ಲಿ ಬಂದಿಯಾಗಿದ್ದೀವಿ Tappu.
ಅರೆ ಏನಾಯ್ತು?
ಮಾಂಜ ತುಂಬಾ ಗಟ್ಟಿ ಇದೆ ನಿಮ್ದು. ಇವಾಗ ಹೇಗ್ ಬಿಡ್ಸ್ಕೋತ್ಯಾ ಅದ್ರಿಂದ ನೀನು? ಅರೆ, ಇವ್ರ್ಯಾಕ್ ನಗ್ತಾ ಇದ್ದಾರೆ? ಅನಂತ್ ಕುಮಾರ್.
ಹೇ ಹೇ, ಬಂದ್ಬಿಟ್ಟ ನಮ್ಮ ಅನಂತ್ ಕುಮಾರ್.
ಅರೆ, ಅದ್ಯಾರು ಬಂದಿರೋದು? ಓಡಿ!
ಎಲ್ಲರ ಪ್ರೀತಿಯ ಎಲ್ಲರ ಮುದ್ದಿನ ಅನಂತ್ ಕುಮಾರ್, ಅನಂತ್ ಕುಮಾರ್, ಅನಂತ್ ಕುಮಾರ್.
ಏ ಹಲೋ.
ಹ್ಮ್ ಅಯ್ಯೋ Tappu,
Just miss.
Tappu Tappu Tappu, ಈ ಸರಿ ಬಿಡೋದಿಲ್ಲ Tappu.
ಹಾ?
ಏ ಡ್ರೈವರ್, ಸರಿಯಾಗಿ ನೋಡ್ಕೊಂಡು ಓಡ್ಸಯ್ಯ. ಅಯ್ಯೋ ಏನಪ್ಪಾ ನಿನ್ ಧ್ಯಾನ ಯಾವ ಕಡೆ ಇದೆಯಯ್ಯ? ತೆಗೆದು ಬಿಸಾಕಯ್ಯ ಹೆಡ್ಫೋನ್ನ. ಮುಂದೆ ನೋಡು, ಮುಂದೆ ನೋಡು.
ಅಯ್ಯೋ ದೇವ್ರೇ! ನನ್ನ ಆಟೋ.
ಅಯ್ಯೋ, ಹೆಲ್ಪ್! ಕಾಪಾಡಿ ಕಾಪಾಡಿ!
ಅಪ್ಪಾಜಿ, ನಾನ್ ಬರ್ತಾ ಇದ್ದೀನಿ, ನಿಮ್ಗೆ ಕಾಪಾಡ್ತೀನಿ.
ಅಯ್ಯ ಅಯ್ಯ
ಅಯ್ಯೋ
ಅಯ್ಯೋ, ನೀವು ಬೊಂಬು ಇರೋ ಆಟೋದಲ್ಲಿ ಹೇಗ್ ಸಿಕ್ಕಾಕೊಂಡ್ರಿ ಅಪ್ಪಾಜಿ?
ಈ ವಿಷಯದ ಬಗ್ಗೆ ನಾ ಎರಡು ಮಾತು ಹೇಳ್ಬೇಕು ಅಂತಿದ್ದೀನಯ್ಯ.
ಏನು?
ಮೊದಲನೇದಾಗಿ ಈ ಜಗತ್ನಲ್ಲಿ ಎಲ್ರೂ ಒಂದಲ್ಲ ಒಂದ್ ಕಡೆ ಸಿಕ್ಕಾಕೊಂಡಿರ್ತಾರೆ. ಮತ್ತೆರಡನೇದು, ತಪ್ಪುಗಳನ್ನ ಮುಚ್ಚುವಂತ ಪರ್ದೆ ಎಲ್ಲಯ್ಯ ಸಿಗತ್ತೆ?
ಅಯ್ಯ,
ಬೊಂಬು ಇರೋ ಆಟೋ ಭೂಮಿ ತಿರ್ಗಿಸ್ಬಿಡ್ತೀನಿ. ಅಯ್ಯೋ ದೇವ್ರೇ! ಓಯ್ ಜೇಟಾಣ, ಅಪ್ಪಾಜಿ ಆಟೋದಲ್ಲಿ ಹೇಗ್ ಸಿಕ್ಕಾಕೊಂಡ್ರು?
ಅಯ್ಯೋ ಸೋಡಿಯಣ್ಣ, ಮೊದ್ಲು ಅವ್ರನ್ನ ಇಲ್ಲಿಂದ ತೆಗಿಯೋದು ಹೆಂಗೆ ಯೋಚನೆ ಮಾಡಿ.
ಓಯ್
ಅಯ್ಯ,
ಅರೆ ಯಾರಾದ್ರೂ ನಿಲ್ಸಿ ಇದನ್ನ, ನನ್ನ ತಲೆ ಸುತ್ತುತ್ತಾ ಇದೆ.
ಅಯ್ಯ
ಅರೆ ನಾ ಸಾಯ್ತಾ ಇದ್ದೀನಿ, ನನ್ನ ತಲೆ ಸುತ್ತುತ್ತಾ ಇದೆ. ತುತ್, ನಿಮ್ಗಳ ಕೈಲಿ ಏನು ಮಾಡೋಕ್ಕಾಗಲ್ಲ. ಏ ಅನಂತ್ ಕುಮಾರ್, ಏ ಅನಂತ್ ಕುಮಾರ!
ಓಯ್
ಆಹಾ, ನೋಡಿ ಬಂದ ನಮ್ಮ ಗೋಕುಲ್ ಧಾಮದ ಸೂಪರ್ ಹೀರೋ.
ಆ ಜೇಟಣ್ಣ, ಕಳೆದ ಒಂದ್ ತಿಂಗಳಿಂದ ಅನಂತ್ ಕುಮಾರ್ ನಮ್ ಸೊಸೈಟಿಗೆ ಬಂದು ನಮ್ನೆಲ್ಲ ಖುಷಿ ಪಡಿಸ್ತಾ ಇದ್ದಾನೆ. ಓಯ್ ಓಯ್.
ಶಬಾಷ್ ಅನಂತ್ ಕುಮಾರ್, ನೀನೇ ನಮ್ ಹೀರೋ ಗೊತ್ತಾ? ಹೀರೋ.
ಹೇ ಹೇ
ವಾ ವಾ ವಾ.
ಓ.
ಅಯ್ಯ
ಅಯ್ಯ. ಆ ಅಪ್ಪಾಜಿ, ನಿಮ್ಗೇನು ಆಗಿಲ್ಲ ತಾನೇ?
ಹೌದು ಮಗು, ಅನಂತ್ ಕುಮಾರ್ ನನ್ನ ಕಾಪಾಡ್ಬಿಟ್ರು. ವಾರೇ ವಾ ಅನಂತ್ ಕುಮಾರ್.
ಬಾ ಅನಂತ್ ಕುಮಾರ್, ಇದೇ ಖುಷಿಗೆ ಡ್ಯಾನ್ಸ್ ಮಾಡೋಣ.
Taarak Mehta ka Ooltah Chashmah.